ಎಲ್ಲರಿಗೂ ನಮಸ್ಕಾರ. Nishkalmasha Anisike ಚಾನೆಲ್ಗೆ ಭೇಟಿ ನೀಡಿದ್ದಕ್ಕಾಗಿ ಧನ್ಯವಾದಗಳು.
ಹಾಗೂ ನಮ್ಮ ಚಾನೆಲ್ನ ಈ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ನಾವು ಇಂದು ಕನ್ನಡ ಚಿತ್ರರಂಗದ one of the underrated cinema power star Puneeth Rajkumar, ನಾವು ಪ್ರೀತಿಯಿಂದ ಕರೆಯುವ ಅಪ್ಪು ಅವರ
ಅಣ್ಣಾ ಬಾಂಡ್ ಸಿನಿಮಾ ಬಗ್ಗೆ ನಮ್ಮ Nishkalmasha Anisike ಹಂಚಿಕೊಳ್ಳುತ್ತೇವೆ. ಅಣ್ಣಾ ಬಾಂಡ್ ಸಿನಿಮಾ ಇದು ದುನಿಯಾ ಸೂರಿ ಮತ್ತು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ರವರ ಹಿಟ್ ಕಾಂಬೋ ಜಾಕಿ ಸಿನಿಮಾ ನಂತರ ಮೂಡಿಬಂದಂತಹ ಬಹು ನಿರೀಕ್ಷಿತ ಚಿತ್ರವಾಗಿದೆ. ಈ ಸಿನಿಮಾ ರಿಲೀಸ್ ಆದಮೇಲೆ ಮಿಕ್ಸ್ಡ್ ರಿವ್ಯೂಸ್ ಬಂದು IMDb ರೇಟಿಂಗ್ಸ್ನಲ್ಲಿ 4.6 out of 10 ಬಂದಿತ್ತು.
ಈ ಸಿನಿಮಾದಲ್ಲಿ ಅಪ್ಪು ಅವರ ಆ್ಯಕ್ಷನ್ ಸೂಪರ್ ಆಗಿತ್ತು. ಬಟ್ ಅದು ಅಪ್ಪು ಅವ್ರ ಮೂವಿ ಆಗಿದ್ರಿಂದ ಕ್ಯಾಶುಯಲ್ ಅನಿಸ್ತು. ಆ್ಯಕ್ಷನ್ ಬಿಟ್ಟರೆ ಅಪ್ಪು ಅವರ ಕಾಮಿಡಿ ಟೈಮಿಂಗ್ ಮಾತ್ರ ಸಖತ್ತಾಗಿತ್ತು.
ಈ ಸಿನಿಮಾದಲ್ಲಿ ಕಾಮಿಡಿ ಅಂತ ಮಾತಾಡೋದಾದ್ರೆ Rangayana Raghu ಅವರ ಕಾಮಿಡಿ ಮಾತ್ರ ಸಖತ್ತಾಗಿತ್ತು.
ಒಂದ್ ಟೀ ಕೊಡ್ಸಲ್ವಾ?
ಸ್ವಾಮಿ, ನಾನ್ ಟೀ ಮಾಡ್ಕೊಡ್ತೀನಿ ಸ್ವಾಮಿ.
Strong, less sugar.
Tea 3/6 ಮಾಡು.
ನಂಗೊಂದು ಲೋಟ ಟೀ, ನಂಗೂ ಶುಗರ್ ಬೇಡ.
ಎಸ್ಪೆಷಲಿ ಅವರು ಕೆಲವೊಂದು ಮಾತಾಡಿದಂಥ ತೆಲುಗು ಟ್ರಾನ್ಸ್ಲೇಷನ್ ಆಗಲಿ ಮತ್ತು ಇನ್ನೊಂದಾಗಲಿ, ಆ ಸೀನ್ಗಳನ್ನೆಲ್ಲ ಇವತ್ತಿಗೂ ನೋಡಿದ್ರೆ ಜನ ನಗ್ತಾರೆ.
ಕೋದಂಡ ಶ್ರೀರಾಮುಲು, ಈ ಬಂಧುಗಳು ಪ್ರಾಬ್ಲಮ್లు మన నಮ್ದೇನು తప్పులు లేదు.
సాహెబ్ పిస్తాదంటే పోవాలా?
మాది ఫ్రెండ్షిప్ లో ఏమి డిస్కౌంట్ లేదు.
आप इन दोनों को लेके जाए साहब.
ಕೇಳಲ್ಲ.
ಸರ್, ಯಾವ ಜೈಲು ಸರ್?
क्या जंगल, यहाँ से 100 किलोमीटर दूर है.
ಯಾವ್ದೋ ಸಾವು ಅಂತ.
ಜಂಗಲ್ ಜೈಲು ಹೇಳೋ, ಬಳ್ಳಾರಿ ಜೈಲ್ಗೆ ಹಾಕ್ಸಪ್ಪ, ನಮ್ ಸಾವುಕಾರ ಜೈಲ್ ಅಡ್ಜಸ್ಟ್ ಮಾಡ್ಬೋದು.
ಅದರ ಜೊತೆ ಅಪ್ಪು, ಸತೀಶ್, Rangayana Raghu ಅವ್ರ ಕಾಂಬಿನೇಷನ್ ಸೀನ್ಸ್ ಆಗಿರ್ಬೋದು, ಮತ್ತೆ ಅಪ್ಪು, Rangayana Raghu ಅವರು, ಪ್ರಿಯಾಮಣಿ, ನಿಧಿ ಸುಬ್ಬಯ್ಯ ಅವ್ರದ್ದು ಕಾಂಬಿನೇಷನ್ ಸೀನ್ಸ್ ಕೂಡ ತುಂಬಾ ಚೆನ್ನಾಗಿತ್ತು.
No. We are documentary filmmakers. We do documentaries on public awareness.
Oh, no.
Black
Yeah.
White egg, red chilli.
ಎಲ್ಲ ಈ ಕೈಯಲ್ಲೂ ಇದೆ, ಈ ಕೈಯಲ್ಲೂ ಇದೆ.
ಲೆಮನ್ ಲೆಮನ್ Black chicken head cutting.
Yeah, okay.
ಅರಿಶಿನ ಕುಂಕುಮ.
Yeah. Bye, bye, bye.
ಓಹೋ.
ನಿಮಗಿದು ಗೊತ್ತಾ, ಕನ್ನಡ ಚಿತ್ರರಂಗದಲ್ಲಿ ಅಣ್ಣಾ ಬಾಂಡ್ ಸಿನಿಮಾಗಾಗಿ ಮೊಟ್ಟ ಮೊದಲ ಬಾರಿಗೆ ಬುಲೆಟ್ ಬೈಕ್ ಅನ್ನು ಸ್ಕೆಲಿಟನ್ ಬೈಕ್ ರೀತಿ ಕಸ್ಟಮೈಸ್ ಮಾಡಿದ್ದರು.
ಇನ್ನು ಈ ಸಿನಿಮಾದ ಹಾಡುಗಳಿಗೆ ಬರೋದಾದರೆ, ಸಿನಿಮಾ ರಿಲೀಸ್ಗಿನ್ನ ಮುಂಚೆನೇ ರಿಲೀಸ್ ಆದಂಥ ಒಂದೊಂದು ಹಾಡುಗಳನ್ನು ತುಂಬಾ ಚೆನ್ನಾಗಿತ್ತು. ಇವತ್ತಿಗೂ ಜನ ಅದನ್ನು ಅವ್ರ ಫೇವ್ರೆಟ್ ಪ್ಲೇಲಿಸ್ಟ್ಗಳಲ್ಲಿ ಇಟ್ಕೊಂಡಿದ್ದಾರೆ. ವಿ ಹರಿಕೃಷ್ಣ ಅವರ ಮ್ಯೂಸಿಕ್ಕು, ಅದ್ರ ಜೊತೆಗೆ ಯೋಗರಾಜ್ ಭಟ್ ಮತ್ತೆ ಜಯಂತ್ ಕಾಯ್ಕಿಣಿ ಅವ್ರ ಸಾಹಿತ್ಯ ಇವತ್ತಿಗೂ ಎಲ್ರದ್ದು ಫೇವ್ರೇಟ್ ಆಗಿದೆ. ನಿಮಗಿದು ಗೊತ್ತಾ, ಅಣ್ಣಾ ಬಾಂಡ್ ಸಿನಿಮಾ ಮೇ 1, 2012ರಂದು ಬಿಡುಗಡೆಯಾಗಿತ್ತು.
ಈ ಡೇಟ್ನ ಸ್ಪೆಷಾಲಿಟಿ ಏನಂದ್ರೆ, ಎಲ್ಲ ಸಿನಿಮಾಗಳು ಗುರುವಾರ ಅಥವಾ ಶುಕ್ರವಾರ ಬಿಡುಗಡೆ ಆದರೆ ಈ ಸಿನಿಮಾ ಮಾತ್ರ ಮಂಗಳವಾರದಂದು ಬಿಡುಗಡೆಗೊಂಡಿತು.
ಇನ್ನು ಇಷ್ಟು ಪಾಸಿಟಿವ್ ಎಲಿಮೆಂಟ್ಸ್ ಇದ್ದ ಸಿನಿಮಾ ಏಕೆ ಇಷ್ಟು ಕಮ್ಮಿ ರೇಟಿಂಗ್ಸ್ ಬಂತು ಅಂತ ನಾವು ಯೋಚಿಸಿದಾಗ,
ನಮಗೆ ನಿಷ್ಕಲ್ಮಶವಾಗಿ ಅನಿಸಿದ್ದು ಏನೆಂದರೆ, ಸೂರಿ ಅವರು ಮಾಡಿದಂತಹ ಎಕ್ಸ್ಪೆರಿಮೆಂಟಲ್ ಸ್ಕ್ರೀನ್ ಪ್ಲೇ ಬಹುಶಃ ಎಲ್ಲ ವರ್ಗದ ಜನರಿಗೂ ರೀಚ್ ಆಗೋದ್ರಲ್ಲಿ ವಿಫಲವಾಯಿತು.
ಹೌದು, ಮೂರು ವಿಭಿನ್ನ ಕತೆಗಳು ವಿಭಿನ್ನ ಸ್ಕ್ರೀನ್ ಪ್ಲೇ ಅಲ್ಲಿ ನಡೆದಿದ್ರಿಂದ ಸ್ಕ್ರೀನ್ ಪ್ಲೇ ಅಲ್ಲಿ ಕನೆಕ್ಟಿಂಗ್ ಪಾಯಿಂಟ್ ಯಾವ್ದಿತ್ತು ಅದನ್ನ ಜನ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ವಿಫಲವಾದ ಜನ ನಾರ್ಮಲ್ ಒಂದು ರಿವೆಂಜ್ ಸ್ಟೋರಿ ರೀತಿ ನೋಡಿದ್ದಿದ್ರೆ ಬಹುಶಃ ಇನ್ನ ರೇಟಿಂಗ್ಸ್ ಜಾಸ್ತಿ ಬಂದಿರೋದೇನೋ.
ನಿಮಗಿದು ಗೊತ್ತಾ, Anna Bond cinema power star Puneeth Rajkumar ರವರ ಹೋಮ್ ಬ್ಯಾನರ್ ಆದ ಪೂರ್ಣಿಮಾ ಎಂಟರ್ಪ್ರೈಸಸ್ನ 80ನೇ ಸಿನಿಮಾ ಆಗಿತ್ತು ಅಂತ? ನಿಮಗಿದು ಗೊತ್ತಾ?
ಬದುಕಿದ್ರೆ ಎಷ್ಟು ವರ್ಷ ಬದುಕ್ತೀಯಾ?
ನೀವು ಬಿಟ್ರೆ ಇನ್ನೊಂದು 30 ವರ್ಷ ಬದುಕ್ತೀನಿ ಬಾಸು, ನೀವು ಬಿಡ್ನಿಲ್ಲ ಅಂದ್ರೆ.
ಬುಡುಕಿಲ್ಲ.
ಒಂದ್ ವರ್ಷಕ್ಕೆ 365 ದಿನ ಇಂಟು 30 ವರ್ಷ.
ಹ್ಞೂ ಸರ್, ಹ್ಞೂ ಸರ್.
ಏ ಲೆಕ್ಕ ಎಷ್ಟು ದಿನ?
ಇರ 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 10,950.
12,000.
ಅದರಲ್ಲಿ ನಿದ್ದೆಗರ್ದ ತೆಗಿ,
ಹಾಂ
ಇರಪ್ಪ, 5,775.
ಅದರಲ್ಲಿ ಆಕಾಶ ಯಾಕೆ ಬ್ಲೂ, ಭೂಮಿ ಯಾಕೆ ರೌಂಡ್ ಆಗಿದೆ, ನಾವ್ ಯಾಕೆ ಹುಟ್ಟಿದೀವಿ ಅಂತ ಯೋಚನೆ ಮಾಡಿದ್ರಲ್ಲೇ ಅರ್ಧ ಜೀವ.
ಹಾಂ ಹಾಂ.
ಏ ಇಂಪಾರ್ಟೆಂಟ್ ಬಿಟ್ಬಿಟ್ಟಲ್ಲೋ, ಕಾಮ ಕಾಸು ಖ್ಯಾತಿ ಅದನ್ನ ಅರ್ಧ ಕಳೆಯಪ್ಪ.
ಹಾ,
ಅದ್ರಲ್ಲಿ ಇರ್ಲ 2,735 ಕಣ್ಲ.
2,000. ಇಷ್ಟ ಕಡಿಮೆ ದಿನ ಬದುಕುದು.
ಹ್ಞೂ ಕೂಸೆ,
ಅದಕ್ಕೆ ಇರೋ ದಿನದಲ್ಲಿ ದಿನಕ್ಕೊಂದು ಒಳ್ಳೆ ಕೆಲಸ ಮಾಡ್ತಿದೀವಿ.
ಮೇಷ್ಟ್ರು ಸ್ಕೂಲಲ್ಲಿ ಹೇಳಿದ್ರು ಏನೇನು ಒಳ್ಳೆ ಕೆಲಸ ಮಾಡ್ತಿರೋ ಬರ್ಕ ಬನ್ನಿ ಅಂತ. ಅವ ಬರಿನಿಲ್ಲ, ಇವತ್ತು ತಿತ್ತಾ ಇದೀವಿ. ಸಂಭವಾಮಿ ಯುಗೆ ಯುಗೆ.
ನಮ್ಮ ಪ್ರಾಮಾಣಿಕ ಅನಿಸಿಕೆ ನಿಮಗೆ ನಿಷ್ಕಲ್ಮಶವೆನಿಸಿದ್ದಲ್ಲಿ ಕಮೆಂಟ್ ಮಾಡಿ,
ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ ಬೆಲ್ಲೊಡೆಯೋದು ಮಾತ್ರ ಮರಿಬೇಡಿ.